ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ. ಆ ಏನಾಗಮ್ಮ? ಬಾಮ್ಮ ಇಲ್ಲಿ. ಏನಮ್ಮ? ಅಮ್ಮ, ಈ ಕತ್ತತ್ರ ಏನೇನು ಗಾಯ ಆಗತ್ತೆ ನೋಡು, ಯಾಕೋ ಬೋಲೆ ನೋವು ಕೊಡ್ತಾಯ್ತಮ್ಮ. ಹ್ಞೂ, ರಾತ್ರಿ ಮಲ್ಕೊಂಡಾಗ ಏನೂ ಇಲ್ಲ, ಇವಾಗ ಏನೋ ಒಂಥರ ಸುಸ್ತು, ಈ ಗಾಯದಿಂದ ನರಗಲೆಲ್ಲ ಒಂಥರ ನೋವು ನೋಡಮ್ಮ. ನಾಗಮ್ಮ, ಏನೋ ಕಚ್ಚಿದಂಗೆ ಐತಲ್ಲ? ಹೌದಾ? ಏನು ಕಚ್ತಮ್ಮ? ಏನು ಚೇಳೆ ನನಗೆ ಕಚ್ಚೈತಾ? ಇಲ್ಲ, ಚೇಳು ಆ ಥರ ಕಚ್ಚಿದಂಗಿಲ್ಲ, ಏನೋ ಒಂಥರ ಹಲ್ಲು ಹಲ್ಲು ಬಿದ್ದಂಗೈತೆ. ಹಲ್ಲು ಏನಲ್ಲಮ್ಮ? ಈಚೆ ಏನು ಕಚ್ಚಿದ್ನಾ? ಏ ಇಲ್ಲಮ್ಮ, ಮಗು ಏನು ಕಚ್ತ ನನ್ನನ್ನ? ಇಲ್ಲ ನೋಡಮ್ಮ ಸರಿಯಾಗಿ, ಏನೋ ಒತ್ತಡ ಏನೋ ಬಿತ್ತೋ ಏನೋ, ಆದ್ರೂ ಇಂಥ ನೋವು ನಾನೆಲ್ಲೂ ನೋಡಿಲ್ಲಮ್ಮ. ಯಾಕೋ ಬಲೆ ಸುಸ್ತು. ಇಲ್ಲಮ್ಮ, ಏನೋ ಕಚ್ಚಿದಂಗೈತೆ. ಹ್ಞೂ, ರಕ್ತನೂ ಸ್ವಲ್ಪ ಬಂದೈತೆ. ಬಟ್ಟೆ ಮೇಲೆ ಏನೋ ಚೇಳೋ ಜೇರಿನೋ ಆಯ್ತೇನೋ ನೋಡಮ್ಮ. ಇದೇನೋ ಚೇಳೋ ಜೇರಿ ಕಚ್ಚಿದಂಗಿಲ್ಲಮ್ಮ, ಆದ್ರೂ ಎಷ್ಟು ದೊಡ್ಡ ದೊಡ್ಡ ಅಲ್ಲಮ್ಮ. ಅಯ್ಯಪ್ಪ, ನೋಯ್ತದಮ್ಮ. ಅಕ್ಕ ನೋಟು ಬಜಾರ್ ಅಷ್ಟಿಕ್ಕಮ್ಮ. ಹ್ಞೂ ಸರಿ, ಇಕ್ತೀನಿ ರೀ. ಅಪ್ಪ ಬಲೆ ಚೆಳುಕು ಸುಸ್ತು ಯಾಕೋ.
ನಾಗಮ್ಮ, ನಾಗಮ್ಮ.
ಏನು?
ಗೊಂಬೆ ಎಲ್ಲಿ ನಂದು? ಗೊಂಬೆಗಳೆಲ್ಲ ಎಲ್ಲಿ?
ಹೇಳ್ಬೇಡಮ್ಮ ಅವನ್ಕ, ಒಲಕ್ಕೆ ಹಾಕಿದ್ದೀನಿ ನಾನು. ಯಾಕಮ್ಮ? ಅಯ್ಯೋ, ಅವ್ರ ಜೊತೆಗೆ ಏನೋ ಮಾತಾಡ್ತಾ ಇರ್ತಾನಮ್ಮ, ಅದಕ್ಕೆ ಯಾಕೋ ನಂಗೆ ದಿಗ್ಲಾಯ್ತು, ಅದಕ್ಕೆ ಎತ್ಕೊಂಡಾಗ ಒಲಕ್ಕೆ ಹಾಕ್ಬಿಟ್ಟೆ. ಏನು ಹೇಳ್ಬೇಡ ಅವನ್ಕ. ನಂಗೆ ತಿಳಿದಪ್ಪ, ಅಲ್ಲೇ ಎಲ್ಲ ಇರ್ಬೇಕು ನೋಡು.
ಇಲ್ಲ, ಇಲ್ಲಿ.
ಲಕ್ಷ್ಮಿ, ಗಾಯ ಜಾಸ್ತಿ ಚಳಕಾಗ್ತದಮ್ಮ. ಈ ಕುಡ್ಗೋಲ್ನ ಬಿಸಿ ಮಾಡಿಬಿಟ್ಟು ನಚ್ಚ ನಚ್ಚಗ ಇದ್ರ ಮೇಲೆ ಉಜ್ಕೊಬೇಕಮ್ಮ, ಇಲ್ಲಾಂದ್ರೆ ನಂಗೆ ಈ ನೋವು ಹೋಗಂಗಿಲ್ಲ. ಹೌದಮ್ಮ, ಬೇಗ ನೋವು ಸಾಯ್ಬೇಕಂತಂದ್ರೆ ಕುಡ್ಗೋಲಾಗ್ಲಿ ಎಮ್ಮೆ ಸಗಣಿ ಆಗಲಿ ಹೆಂಚ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಇಕ್ಕಿದ್ರೆ ಬೇಗ ನೋವು ಸಾಯ್ತೈತೆ. ಕುಡ್ಗೋಲ ಬಿಸಿ ಮಾಡ್ತೀನಿ ತಡೀರಿ. ಬಿರಿನ್ ಮಾಡಮ್ಮ, ನಂಗೆ ನೋಯ್ತೈತೆ, ಇರಕ್ಕಾಗ್ತಾ ಇಲ್ಲ.
ನೀನು ಬೊಮ್ಮೆ ಏನ್ ಮಾಡಿದ್ದಂತ ಹೇಳ್ಬೇಕು ಇವಾಗ ನೀನಂತ.
ನಾನು ನೋಡಿಲ್ಲಪ್ಪ, ನನ್ನ ಬಾಧೆ ನಂಕಾದ್ರೆ ನಿಂದೊಂದು ಕಾಟ ನಂಕ. ನಾನು ನೋಡಿಲ್ಲ.
ನಾನು ಅಲ್ಲೇ ರೂಮಾಗ ಇಕ್ಕಿನಮ್ಮ.
ಇಲ್ಲ ಮನೆ, ನಾನು ನೋಡಿಲ್ಲ. ರಾತ್ರಿ ಇಲ್ಲೇ ಇದ್ವಲ್ಲ, ಈ ಸೋಫಾ ಮೇಲೆ ಇಕ್ಬಿಟ್ಟು ನೀನು ಎತ್ತ ಹೋಗಿದ್ದಲ್ಲ.
ಹ್ಞೂ, ಆಮೇಲೆ ನಾನು ಒಳಗೆ ಎತ್ಕೊಂಡ್ ಬಂದಿನಿ. ಇವಾಗ ಎಲ್ಲೂ ಇಲ್ಲ ಬೊಮ್ಮೆಲು.
ನಾನು ನೋಡಿಲ್ಲಪ್ಪ, ನಂಗೆ ಯಾಕೋ ಕೂತು ಬಲೆ ನೋಯ್ತದಪ್ಪ.
ಯಾಕಮ್ಮ, ಏನಾಯ್ತು?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಯಾಕೋ ತಿಳಿದಪ್ಪ, ರಾತ್ರಿ ಮಲ್ಕೊಂಡೋಗ ಚೆನ್ನಾಗೇನೆ ಇದ್ದೆ, ಬೆಳಗ್ಗೆ ಎದ್ದಾಗ ನೋಡಿದ್ರೆ ಎಲ್ಲ ರಕ್ತ ಬಂದೈತೆ, ಯಾಕೋ ಅಲ್ಲುಗಳು ಬಿದ್ದಂಗವೆ, ಬಲೆ ನೋಯ್ತೈತಪ್ಪ. ನಾಗಮ್ಮ ಬನ್ರಿ, ಬಿಸಿ ಮಾಡ್ತೀನಿ.
ಲೇ, ಏನು ಮಾಡ್ತಿದ್ಯಾ?
ಅಪ್ಪ, ನಾನು ಬೊಮ್ಮೆಲೆ ಕಾಣ್ತಾ ಇಲ್ಲ ಬೋ.
ಬಿಡ್ತೀನಿ ನೋಡ್ಕ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದು, ಏನೇನು ಕೆಲಸ ಮಾಡೋದು ಮಾಡೋದು ಬಿಟ್ಬಿಟ್ಟು ಇಲ್ಲಿ ಬೊಮ್ಮಿಗ್ಲಂತ ನಿಂತ್ಕೊಂಡ ಒಂದು ತಡಿ.
ಇವಾಗ ಓದ್ತೀನಿ ದೇವಸ್ಥಾನದಕ್ಕ, ಬೊಮ್ಮೆಲೆ ಕಾಣ್ತಾನೆ ಇಲ್ಲ.
ಫಸ್ಟ್ ಹೋಗು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಬಂದು ಹುಡ್ಕೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗುರುಬ್ರಹ್ಮ ನಮ್ಮಪ್ಪ ಸೂರ್ಯದೇವ ಕಾಪಾಡಪ್ಪ ಪರಮಾತ್ಮ. ಇವತ್ತು ನಾವು ಮಾಡೋ ಕೆಲಸಗಳೆಲ್ಲ ಒಳ್ಳೇದಾಗಲಿ.
ಅಯ್ಯೋ, ಬೊಮ್ಮೆಲೆಲ್ಲ ಏನಾಗಿತ್ತು? ಹ್ಞೂ, ದೇವಸ್ಥಾನಕ್ಕೆ ಹೋಯ್ತು ಬರ್ತೀನಿ ತಡಿ. ಆಮೇಲೆ ಕೀಟೆ ಹಾಕೊಂಡ್ ಮನೆಗೆ ಹೋಯ್ತು ಬರ್ತೀನಿ ನಾನು.
ಲೇ ಚಿಕ್ಕನೆ, ಕಾಫಿ ಕುಡಿ ಬರ. ಮಾಡಿಕ್ಕೋದಲ್ದಿರ ಇವ್ರನ್ನ ಹೋಗಿ ಬಡ್ಕೊಂಬೇಕು, ಕಾಫಿ ಕುಡಿ ಬರ್ರೆ ಕಾಫಿ ಕುಡಿ ಬರ್ರೆ ಅಂತ. ಯಾವ್ದಾರ ಕರ್ಮ.
ಅಂಬುಜಿ.
ಓ ಹೇಳಪ್ಪ.
ಏನು ಕಂಬುಜಿ ಹಿಂಗೆ ಕೂತ್ಲಿಕ್ತೀಯಾ? ಇಲ್ಲ ಯಾರನ ಬೇರೆಯವ್ರವ್ರ? ನಿನ್ನ ಮಕ್ಕಳು ನಿನ್ನ ಸೊಸೆಗಳು ಬಿಟ್ಟರೆ ಇನ್ಯಾರನ ಬೇರೆಯವ್ರವ್ರ? ಹಾಂ.
ನಾನೇ ನಿನ್ನ 16 ವರ್ಷ ಹುಡುಗಿ ಅಲ್ಲ ಸ್ವಾಮಿ. ಹಾ, ಮೂರತ್ತು ಬೇಯಿಸ್ಬೇಕು, ನನ್ನ ಕೈಲಿ ಆಗಲ್ಲ.
ಆವಾಗ ಒಲೆ ಇತ್ತು, ಇವಾಗ ಒಲೆ ಇಲ್ಲ ಏನೂ ಇಲ್ಲ. ಗ್ಯಾಸ್ ಮ್ಯಾಗ ಬೇಯಿಸೋದು ಎಷ್ಟೊತ್ತು?
ಮಾಡಬೇಡ, ಒಂದಿನ ಅಡಿಗೆ ಮಾಡಿ ನೋಡು, ಅವಾಗ ತಿಳಿತದೆ. ಒಂದ್ ದಿವಸ ಅಡಿಗೆ ಮಾಡಿ ನೋಡು, ಅವಾಗ ತಿಳಿತದೆ ನಿಂಕ.
ಆಯಿತು, ನೀನು ನನ್ನ ಜೊತೆಗೆ ಇರುವ, ಅಡುಗೆ ಮಾಡೋಣ.
ಜೊತೆಗೆ ನಿಕ್ಕಿರೋದು.
ಹೆಂಗೆ ಅಡುಗೆ ಮಾಡಬೇಕು ಹೇಳ್ಕೊಡಕ್ಕ.
ಅಯ್ಯೋ ಸಮಯ ಸಮಯ, ಏನಾಯ್ತು? ಚೆನ್ನಾಗೇ ಇದ್ದಲ್ಲ. ಲೇ ಚಿಕ್ಕನ ದೊಡ್ಡನೇ ಅಕ್ಕ ಕಾವ್.
ಮೋ, ಯಾಕಮ್ಮ ಹಂಗೆ ಬಡ್ಕಂತೀಯಾ?
ಲೇ ಓಡ್ಬಪ್ಪ ಓಡ್ಬ ಇಲ್ಲಿ, ನಿಮ್ಮ ಅಪ್ಪನ ಬಿದ್ದೋಗೋನು, ಯಾಕೋ ತಲೆ ಸುತ್ತಿ ನಂಗೆ ದಿಗ್ಲತ್ತದ, ಬರ ಇಲ್ಲಿ. ಸಮಯ ಸಮಯ.
ಮೋ, ಏನು ಮಾಡ್ದಮ್ಮ ನಮ್ಮ ಅಪ್ಪನ? ಏನು ಮಾಡ್ದೆ? ಏನು ಮಾಡ್ದಮ್ಮ ಅಪ್ಪನ? ಬೆಳಗ್ಗೆ ಚೆನ್ನಾಗಿದ್ನಲ್ಲಮ್ಮ.
ನಾನೇನು ಮಾಡಿಲ್ಲಪ್ಪ, ಇಬ್ರು ನಿಂತ್ಕೊಂಡು ಮಾತಾಡ್ತಾ ಇದ್ರಿ, ನಿಮ್ಮ ಅಪ್ಪನ ಇದ್ದಕ್ಕಿದ್ದಂಗೆ ಬಿದ್ಬಿಟ್ನು.
ಅಪ್ಪ ಅಪ್ಪ ಅಪ್ಪ.
ಲೇ ಯಾಕೆ ಅಕ್ಕೋ ಬಿರಿ ಬೇಕ ಇಲ್ಲಿ? ಯಾಕೆ ಏನೈತೆ ಅಕ್ಕೋ? ನಮ್ಮ ಯಜಮಾನ್ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ನಕೋ. ಶಿವಪ್ಪ ಶಿವಪ್ಪ, ಏ ಎತ್ಕಪ್ಪ, ಆ ಸೋಪ ಮೇಲೆ ಮಲಗಿಸಿ ಎತ್ಕ.
ಏನಾಯ್ತು ಅಂತಿದ್ಯಾ?
ಓ ಏನೋ ಗಾಶರ ಹೋಗಮ್ಮ.
ಚೋಪದಾತ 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 ಚೋಪದಾತ.
ನಮ್ಮ ಅಮ್ಮನೇ ಏನೋ ಮಾಡ್ಬಿಟ್ಟವಳೆ ನಮ್ಮ ಅಪ್ಪನ. ಹ್ಞೂ, ನಂಗೆ ತಿಳಿಯೋದು ನಮ್ಮ ಅಮ್ಮನೇ ಏನೋ ಮಾಡವಳೆ.
ಅಯ್ಯೋ ನಿನ್ ಹೊಟ್ಟೆ ಉದ್ಯೋಗ, ನಾನೇನೋ ಮಾಡ್ಲಿ? ನಾನು ಏನ್ ಮಾಡ್ಲಿ ಹೇಳು?
ಏನಾಯ್ತು ಅಂತಿದ್ಯಾ? ಏನಾಯ್ತು?
ಏ ಬಾಪ ಇಲ್ಲೇ, ಬಾಯಲ್ಲಿ ಬಿಡಿನ.
ಅಣ್ಣ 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 ಅಣ್ಣ.
ಹೋ ರಾಮು.
ಅಣ್ಣ, ಯಾಕಣ್ಣ ಏನಾಯ್ತಣ್ಣ? ಎದ್ದೇಳು, ಏನಾಯ್ತು?
ಅದ್ಯಾಕೋ ಇದ್ದಕ್ಕಿದ್ದಂಗೆ ತಲೆ ಸುತ್ತಬಿಡ್ತಪ್ಪ, ಅದಕ್ಕೆ ಬಿದ್ದೋಗ್ಬಿಟ್ಟೆ. ಯಾಕೋ ಏನು?
ಯಾಕಣ್ಣ?
ನಮ್ಮ ಅಮ್ಮನ ಕೇಳ್ತೀನಿ, ಇಲ್ದಿದ್ದೆಲ್ಲ ಜಗಳ ರಗಳೆ ಮಾಡಬೇಡಮ್ಮ, ನಮ್ಮ ಅಪ್ಪನ ಆರಾಮಾಗಿ ಬಿಡಮ್ಮ ಅಂತ ಹೇಳದ್ ಮಾತು ತಿಳ್ ಕೇಳ್ತಾಳೆ.
ಚಿಕ್ಕನೆ ಬಾಯ್ ಮೇಲೆ ಪಟ್ ಪಟ್ ಅಂತ ಬಿಡ್ತೀನಿ ನೋಡ್ಕ. ನನಗೇನ ಮಾತಾಡ್ತೀನಿ, ನಿಮ್ಮ ಅಪ್ಪನ ಕೇಳಲ್ಲಿ.
ಏ ಇಲ್ಲಪ್ಪ, ನಿಮ್ಮಮ್ಮನ ಏನು ಮಾತಾಡಿಲ್ಲ, ನಾವೇನೋ ತಮಾಷೆಗೆ ಮಾತಾಡ್ತಾ ಇರೋ, ನಂಗೆ ತಲೆ ಸುತ್ತಂಗಾಯ್ತು, ಅದಕ್ಕೆ ಬಿದ್ದೋಗ್ಬಿಟ್ನೆ. ನಿಮ್ಮಮ್ಮಂದೇನಿಲ್ಲಪ್ಪ.
ಎದ್ದೇಳಪ್ಪ ಎದ್ದೇಳು, ನಿಧಾನವಾಗಿ ಎದ್ದೇಳು, ನಿಧಾನವಾಗಿ ಕೂತ್ಕೊಳ್ಳಪ್ಪ.
ಅಯ್ಯೋ ರಾಮು, ಈ ಎಲ್ಕೋ ಹೋಗ್ಬೇಕಂದ್ರೆ ನಡಪ್ಪ ಹೋಗೋಣ.
ಅಣ್ಣ ಬೇಡ, ನಾಳೆ ಹೋಗೋಣ ಬಿಡೋಣ. ನೀನು ಹಿಂಗಿಟ್ಕೊಂಡು ಹೋಣ, ನಾನು ಹೋಗೋದಂದ್ರೆ ಬೇಡ ಬೇಡ. ಹ್ಞೂ, ತಿರುಗಿ ನಾ ಗಾಡಿ ಓಚೆ ಹೋಗೋ ತಲೆಗಿಳ ತುತ್ತು ಬಿಟ್ಟೋಗುತ್ತೆ.
ಹೂನಪ್ಪ, ಗಾಡಿ ಓಡ್ಸೋಗು ತಲೆಗಿಲೆ ಸುತ್ತಿ ಬಿದ್ದೋದ್ರೆ. ಅಪ್ಪ ರಾಮ, ನಿಮ್ಮ ಯಾರು ದುರ್ಚಿ ಚಪ್ಪನ್ನ ಕರ್ಕೊಂಬೋಗು ಆಸ್ಪತ್ರೆಗೆ, ನಂಗೆ ಓಡ್ ಹೋಗ್ರಿ.
ಹ್ಞೂ, ಕರ್ಕೊಂಬರ್ತೀನಿ.
ಏನು ಬೇಡ ಬಿಡಪ್ಪ.
ಬೇಡ ಸುಮ್ಮನೆರಪ್ಪ, ವಯಸ್ಸಾದ್ಮೇಲೆ ನಾನಾ ಕಾಯಿಲೆಗಳು, ಒಂದ್ಸರಿ ಆಸ್ಪತ್ರೆಗೆ ಹೋಗಿ ಬಂದ್ರೆ ಏನು ಪರವಾಗಿಲ್ಲ. ಹೋಗಪ್ಪ, ಕರ್ಕೊಂಬೋಗಿ ನಿಮ್ಮ ರುದ್ರಚಿ ಚಪ್ಪನ್ನ.
ಅಣ್ಣ, ನೀನು ಎದ್ದೇ ಅಲ್ತಿದ್ದೆ ಅಲ್ಲ, ವಾಪಸ್ಸಿಗೆ ಹೋಗೋಣ.
ನಂಗೆ ಏನಾಗಿಲ್ಲಪ್ಪ, ಸುಮ್ಮನೆ ತಲೆ ಸುತ್ತಿ ಬಿದ್ದಿರೋದು ಅಷ್ಟೇ ಬಿಡಿ, ಏನು ತೊಂದರೆ ಇಲ್ಲ.
ನೀ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು, ಒಂದ್ಕಿತ ಹೋಗಿ ಆಸ್ಪತ್ರೆಗೆ ತೋರ್ಸ್ಕೊಂಬಂದ್ರೆ ಏನಾಗಲ್ಲ.
ಅಪ್ಪ ನೀನು ಹೋಗು, ಕರ್ಕೊಂಬೋಗು.
ಅಮ್ಮ, ನಾನು ಬರ್ತೀನಿ.
ಅಪ್ಪ ಎದ್ದೇಳಪ್ಪ.
ಅಪ್ಪ, ಏನೋ ತಿಳಿದಂಗೆ ಆಗೋಯ್ತು ಅದಕ್ಕೆ. ಮಕ್ಕಳು ಅವರ ದಿಗ್ಲು ಬೀಳ್ತಾರೆ ಅಂತ ಹೇಳಿಲ್ಲ, ಅದೇನೋ ಹಿಂದಕ್ಕೆ ತಿಳ್ದಂಗೆ ಆಗೋಗ್ಬಿಡ್ತು ನಂಗೆ.
ಹಗಲಂದ ರಾತ್ರಿಂದ ಹುಂಚು ಮಾತು ಕೆಳಗೆ ಓಡಾಡ್ತಾ ಇರ್ರಿ ಮನೆ ಮಂದಿ ಎಲ್ಲ, ಇಂತಲ್ದಂಗೆ ಆಗ್ತದೆ, ಎಲ್ಲಾನು ಆಗ್ತದೆ.
ಏ ಇರೋದು ಅದು ಒಂದೇ ದಾರಿ ತ್ವಾಟ್ಕ, ಇನ್ನಂಗೆ ಹೋಗ್ಬೇಕು?
ಸುಮಾರು ಮ್ಯಾಲಿಂದ ಹೋಗ್ಬೇಕು.
ನೀನು ಕೂತ್ಕೋ ಬಪ್ಪ, ಆಸ್ಪತ್ರೆಗೆ ಹೋಗಿ ಬಂದ್ರೆ ಸರೋತದ ಬಾ.
ಹೋಗಿ ರುದ್ರ ನಂಗೆ ಕರ್ಕೊಂಬತ್ತೀನಿ ತಡೆ ದೊಡಮ್ಮ.
ಅಯ್ಯೋ ಅದೇನು ತಿಳಿದು ಅದೇನೋ ನಮ್ಮ ಅಂಬುಜಿ ಏನೋ ತಿಳಿಗಿಲ್ಬಿಟ್ಲ ಏನೋ.
ಎತ್ತೋತಿದ್ಯಾ?
ಏ ರೂಮಾಗ ಮಲ್ಕೊಂತೀನಿರುವ.
ಹೇಳ್ತಾನೆ ಕಾಯಿ ಹೆಂಗ್ ಹೇಳ್ತಾನೆ, ನಾನು ತಿಳಿದ್ನಿ ಅಂತ ಹೇಳ್ತಾನೆ. ನಾನು ಎಲ್ಲಿ ನಿಂತ್ಕೊಂಡಿದ್ನಿ, ಆತ್ಮ ಎಲ್ಲಿ ನಿಂತ್ಕೊಂಡಿದ್ನಿ ಅಂತ ಮಾತ್ರ ಮಾತಾಡ್ತಾನೆ ನೋಡಪ್ಪ.
ಲೇ, ಅಷ್ಟು ದೊಡ್ಡ ಅಲ್ಲ ನೀನು ಹೆಂಗ್ ಹೇಳಿದ್ರೆ ಬಿದ್ದೋತಾನೇನೆ. ಅಪ್ಪನ ತಮಾಷೆ ಮಾಡೋನ್ ಬಿಡು, ಇವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ರುದ್ರನ್ ಬಂದು.
ರೀ ಹಾಂ, ಕಾಫಿ ತಗೊಳ್ರಿ. ಹ್ಞೂ, ಅಲ್ಲಿಗೆ ಬಿಡು, ಎತ್ಕೊಂತೀನಿ. ಯಾಕೆ? ಹಾಂ, ಯಾಕೆ ಅಂತಲೇ ಬಗ್ಸ್ಕೊಂಡಿದ್ದೀರಾ? ಕತ್ತು ನೋಯ್ತಾ ಇತ್ತು ಅದಕ್ಕೆ. ಅಲ್ಲಿಗೆ ಬಿಡು. ಹ್ಞೂ ಬೇಬಿ, ಅಲ್ಲಿಗೆ ಬಿಟ್ಟು ಹೋಗು. ಬೇಬಿನಾ? ಹಂಗಂದ್ರೇನು? ಓ ನೇತ್ರ? ಹ್ಞೂ, ನಾನೇ ನೇತ್ರ. ತಗೊಳ್ಳಿ ಕಾಫಿನ. ಏನು ಮಾಡಲಿ ಮಾವ ಟಿಫನ್ನು? ಉಪ್ಪಿಟ್ಟು ಮಾಡು. ಉಪ್ಪಿಟ್ಟಾ? ಉಪ್ಪಿಟ್ಟು ಬೇಡ, ಅದೇ ರವೆ ಹಾಕಿ ರವೆ ಇಡ್ಲಿ ಮಾಡ್ತೀನಿ. ನಿನ್ನಿಷ್ಟ, ನಿಂಗೇನು ಇಷ್ಟ ಬರ್ತದೋ ಅದನ್ನೇ ಮಾಡು. ಹ್ಞೂ, ನಾನು ಅದನ್ನೇ ತಿಂತೀನಿ. ಅಮ್ಮ ಅಮ್ಮ, ಏನಾ? ಹಾಂ, ಲೇ ಯಾಕೋ ಕಾಪಿ ಗಳಸ್ ಇಟ್ಕೊಂಡು ಬಾಯ್ ತಕೊಂಡು ನಿಂತ್ಕೊಂಡಿದ್ಯಾ? ಲೇ ಯಾವ ನೇತ್ರ ಗಳಸ್ ತೆಗ್ದ ಅವ್ನು ಬಾಯ್ಗೆ ಸುಯ್ಯ ಹೇಳ್ತೀನಿ ಕಾಪಿನ. ಹಾಂ, ಕುಡಿತೀನಮ್ಮ, ಕುಡಿತೀನಿ. ಮವ, ಏನು ಟಿಫನ್ ಮಾಡಲಿ? ಏನಾದರೂ ಮಾಡು ನೇತ್ರ, ತಿಂತೀನಿ ನಾನು. ಲೇ ಉಪ್ಪಿಟ್ಟು ಮಾಡೋದೇನಾ? ಏ ಉಪ್ಪಿಟ್ಟ ಬೇಡಮ್ಮ, ಬೇಡ ಬೇಡ ಬೇಡ. ಹ್ಞೂ, ನಮ್ಮ ಮನೆಗೆ ಉಪ್ಪಿಟ್ಟೇ ಮಾಡಬೇಡ ನೀನು, ರವೆನೇ ತರಬೇಡ. ನಮ್ಗೆ ಉಪ್ಪಿಟ್ಟಂದ್ರೆ ಆಗೋದೇ ಇಲ್ಲಮ್ಮ. ಟೊಮೆಟೊ ಬಾತ್ ಮಾಡಲಾ? ಟೊಮೆಟೊ ಬಾತು, ಕೇಸರಿ ಬಾತು, ವಾಂಗಿ ಬಾತು, ಬಿಸಿಬೇಳೆ ಬಾತು, ಯಾವ ಬಾತ್ ಬೇಕಾದ್ರೂ ಮಾಡು ನೇತ್ರ, ಅದನ್ನೇ ತಿಂತೀನಿ ನಾನು. ಹ್ಞೂ ಲೇ ಅದ್ಯಾಕ ರಾತ್ರಿಯಿಂದ ಹಂಗಾಡ್ತಾ ಇದೀಯಾ? ಅಮ್ಮ, ಎಲ್ಲ ನನ್ನ ಕರ್ಮ, ನನ್ನ ಹಣೆ ಬರನೇ ಸರಿಲ್ಲಮ್ಮ. ಯಾವಾಗ ನೀನು ಹೆಗ್ಲೇರ್ ಕೂತ್ಕೊಂಡ ಆವಾಗ ನೀನು ಹಣೆ ಬರ ಕೆಡ್ತು. ಹ್ಞೂ, ನೀನು ತಂದಿಕೊಂಡಿದ್ದಲ್ಲ ಅನ್ಬೋಕ್ಸು, ನಂಗೇನಾಗ್ಬೇಕು? ಇವತ್ತೇನೋ ನಿಮ್ಮ ಮಾವನ್ ಬರ್ತಾನೋ ಅದೇನ್ ಕತೆನೋ ಏನೋ. ಇವಳನ್ನ ಈ ಸ್ಥಿತಿನಾಗ ನೋಡಿದ್ರೆ ಏನಂತಾನೋ ಏನೋ ಅಯ್ಯಪ್ಪನ ಪಾಪ. ನಮ್ಮ ಮಾವನ್ ಬರ್ತಾನೆ ಅಂತೀಯಾ? ಅಯ್ಯ, 3 ದಿನ ಆಯ್ತು ಬರ್ದಿರ್ತಾನ, ಬರ್ತಾನೆ. ಹ್ಞೂ, ಬರ್ಲಿ ಬರ್ಲಿ ಬರ್ಲಿ. ಅಮ್ಮ ಕೀರ್ತಿ ಅಲ್ಲಮ್ಮ, ರೂಮಾಗ ಮಲಸ್ಬಿಟ್ಟು ಬಂದಿದ್ದೀನಪ್ಪ. ಹಾಂ
ಅತ್ತೆ.
ಹಾಂ, ಏನಮ್ಮ ನೇತ್ರ?
ಏನು ಅಡುಗೆ ಮಾಡ್ಬೇಕತ್ತೆ?
ಏನೋ ಒಂದು ಮಾಡು, ನಿನಗೆ ಏನು ಮಾಡೋಕೆ ಸುಲಭ ಅನ್ಸ್ತದ ಅದನ್ನೇ ಮಾಡು.
ಅತ್ತೆ, ಇಲ್ಲಿ ಬ್ರೆಡ್ ಸಿಗಲ್ವಾ? ಬ್ರೆಡ್ಡು ಜಾಮು ಏನು ಸಿಗಲ್ವಾ?
ನಾವು ಬೆಡ್ಡುನು ಜಾಮು ತಿನ್ನೋರಲ್ಲಮ್ಮ. ಹ್ಞೂ, ಬೆಡ್ ರೋಟಿಗೆ ತಿನ್ನಲ್ಲ ನಾವು. ಏನು ಬೆಳಗ್ಗೆ ಏನಿದ್ರು ಒಂದು ತಿಟ್ಟು ಅನ್ನ ಸಾರು ತಿನ್ನೋರು. ಈ ಬೆಡ್ಡು ಜಾಮು ಎಲ್ಲ ತಿನ್ನಲ್ಲ ನಾವು.
ನೀವು ತಿಂದಿದ್ರೆ ಏನಂತೆ, ನಾನು ತಿಂತೀನತ್ತೆ.
ಲೇ, ಆ ಬೆಡ್ಡು ಬೇಡ, ಜಾಮು ಬೇಡ, ನೀಟಾಗಿ ಏನೋ ಚಿತ್ರಾನ್ನ ಏನೋ ಮಾಡಿ. ಯಾವ್ದಾರ ಪಲಾವ ಇಲ್ಲ ಟೊಮೆಟೊ ಬಾತೋ ಇಲ್ಲ ಹಿಟ್ಟು ಸಾರು ಅನ್ನ ಯಾವ್ದೋ ಒಂದು ಮಾಡಿಕ್ಕೋ.
ಏನತ್ತೆ, ಮೊನ್ನೆ ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದೀವಿ, ಇವಾಗ ಹಿಂಗೆ ಮಾತಾಡ್ತಾ ಇದ್ದೀರಾ? ಯಾಕತ್ತೆ ಯಾಕತ್ತೆ?
ಲೇ ಯಾಕೆ ಏನೈತೆ? ಆ ಬೆಡ್ಡು ಜಾಮು ತಿನ್ನಕ್ಕೆ ನನ್ನ ಕೈಲಿ ಆಗಲ್ಲ ಆಯ್ತಾ? ಏನ ಅನ್ನ ಸಾರು ಮಾಡಿಬಿಡು. ಹ್ಞೂ, ಒಂದೇ ಕಿತ್ತ, ಯಾವ ಬಾತ್ಗಳು ಬೇಡ.
ನೀವು ಹಿಂಗೆಲ್ಲ ಮಾತಾಡಿದ್ರೆ ನಾನು ಅಡುಗೆನೇ ಮಾಡಲ್ಲ. ಈ ಕಡೆಗೆ ಬನ್ನಿರಿ.
ಅದ್ಯಾಕೆ ಹಂಗೋಗಿ ಕೂತ್ಕೊಂಬಿಟ್ಟೆ?
ನಾನು ಹಂಗೆ. ನನ್ನ ಹತ್ರ ನಿಧಾನವಾಗಿ ಮಾತಾಡಿದ್ರೆ ಕೆಲಸ ಮಾಡ್ತೀನಿ, ಜೋರಾಗಿ ಮಾತಾಡಿದ್ರೆ ನಾನು ಕೆಲಸ ಮಾಡಲ್ಲ ಅಷ್ಟೇ.
ನೇತ್ರಮ್ಮ.
ಲೇ ನಿಮ್ಮ ಮಾವನ್ ಬನ್ನ? ಬನ್ರಿ ಬಾವ.
ಇದ್ಯಾಕಮ್ಮ ದೊಡ್ಡವ್ರು ನಿಂತ್ಕೊಂಡವ್ರು ನೀನು ಯಾಕೆ ಅದ್ರ ಮೇಲೆ ಹಂಗೆ ಕೂತಿದ್ಯಾ? ಇಳಿ ಕೆಳಕ್ಕೆ. ಏನೋ ಕೆಲಸ ಮಾಡೋಕ್ಕೂ ಬೆಳಗ್ಗೆ ಬೆಳಗ್ಗೆ ನೀನು ಕೆಲಸ ಮಾಡ್ತೀರಿ, ಇದ್ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ?
ನನ್ನ ಇಷ್ಟ.
ನೇತ್ರ, ಏನು ಮಾತಾಡ್ತಾ ಇದೀಯಾ? 2 ದಿವಸಕ್ಕೆ ನಿಂಗೆ ದುರಂಕಾರ ಜಾಸ್ತಿ ಆಗ್ಬಿಡ್ತಾ?
ನನ್ನ ಇಷ್ಟ, ಇದು ನಂದು ಮನೆ, ನೀನು ಯಾಕೆ ಕೇಳಕ್ಕೆ?
ಮುಂದುವರಿಯುವುದು.